ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ? ಬುಧನ ಪರಿವರ್ತನೆ ಇದೆ ಅಂತ ಹೇಳ್ತಾ ಇದ್ರಿ, ಯಾವ ರೀತಿಯ ಪ್ರಭಾವ ಬೀರುತ್ತೆ ರಾಶಿಗಳ ಮೇಲೆ ತಿಳಿಸ್ಕೊಡ್ತಾ ಇದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ ವೃಷಭ ರಾಶಿಯಲ್ಲಿ ಚಂದ್ರ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕುಜ ಇರತಕ್ಕಂಥದ್ದು ಮಿಥುನ ರಾಶಿಯಲ್ಲಿ, ಬುಧ ಈಗ ತತ್ಕಾಲದಲ್ಲಿ ಸಿಂಹರಾಶಿಯಲ್ಲಿದ್ದಾನೆ, ಅವನ ಪ್ರವೇಶವಾಗುತ್ತೆ, ಕನ್ಯಾ ರಾಶಿ ಪ್ರವೇಶ ಮಾಡ್ತಾನೆ ಆ ನಂತರದಲ್ಲಿ. ಇನ್ನು ಕನ್ಯಾ ರಾಶಿಯಲ್ಲಿ ಈಗಾಗಲೇ ರವಿ ಹಾಗೂ ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ತುಲಾ ರಾಶಿಯಲ್ಲಿ ಶುಕ್ರ ವಿರಾಜಮಾನನಾಗಿದ್ದಾನೆ ತನ್ನ ಸ್ವಂತ ಮನೆಯಲ್ಲಿ. ಇನ್ನು ಮಾಂದಿ ಈ ದಿವಸ ಉದಯಾಗಿರೋದು ಮಕರ ರಾಶಿಯಲ್ಲಿ, ಕುಂಭ ಹಾಗೂ ಮೀನಗಳಲ್ಲಿ ಶನಿ ರಾಹು ಇದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರ್ತದೆ. ಒಂದು ಸುಗ್ರಾಸ ಭೋಜನ, ಹಿತವಾದ ಮಿತವಾದ ಮತ್ತು ರುಚಿಯಾದ ಊಟ, ಒಂದು ವಿಹಾರ, ಕುಟುಂಬದಲ್ಲಿ ಒಂದು ಒಡನಾಟ, ಈ ಥರದ್ದಿದೆ, ಚೆನ್ನಾಗಿದೆ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ಹೀಗಾಗಿ ಕೆಲಸಕ್ಕೆ ರಜಾ ಹಾಕಿಬಿಟ್ಟಾದರೂ ಈ ದಿವಸ ಮನೆ ಇದ್ಬೇಡ ಅಂತಕ್ಕಂಥದ್ದೊಂದು ಆಲೋಚನೆ ಬರ್ತದೆ, ಅಂಥದ್ದೊಂದು ಲಕ್ಷಣ. ಅಥವಾ ಅಲ್ಲಿ ಹೋದರೆ ಕಿರಿಕಿರಿ ಅಂತೂ ಇದೆ. ಇನ್ನು ಈ ದಿವಸ ಬುಧನ ಪರಿವರ್ತನೆ ಇದೆ, ಹೀಗಾಗಿ ಆತ ತೃತೀಯಾಧಿಪತಿ ಷಷ್ಠಾಧಿಪತಿ ಸಾಲವನ್ನು ನಿವಾರಣೆ ಮಾಡ್ತಾನೆ, ಶತ್ರುಗಳನ್ನು ದೂರ ಮಾಡ್ತಾನೆ. ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ಈ ದಿವಸ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವೃಷಭ ರಾಶಿಯವರಿಗೆ ಈ ದಿವಸ ಈ ದಿವಸ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ, ಆರೋಗ್ಯ ಬಲ ಇದೆ. ಈ ದಿವಸ ಮಾಂದಿ ಭಾಗ್ಯದಲ್ಲಿದೆ, ಹೀಗಾಗಿ ಸ್ವಲ್ಪ ಮಟ್ಟಿಗೆ ಈ ಶ್ರದ್ಧೆ ಶಿಸ್ತು ಕಳ್ಕೊಳ್ತೀರ. ಶಿಸ್ತಿಲ್ಲ ಅಂದರೆ ಕೆಲಸ ಚೆನ್ನಾಗಾಗಲ್ಲ, ಏನೋ ಒಂದಾಗುತ್ತೆ, ಆ ರೀತಿಯ ಒಂದು ಲಕ್ಷಣ ಇದೆ. ಆದರೆ ಏನಪ್ಪ ಅಂದರೆ ಬುಧ ಈ ದಿವಸ ಪರಿವರ್ತನೆ, ಇದು ನಿಮಗೆ ಒಂದು ಬಲ ಕೊಡುತ್ತೆ, ಬುದ್ಧಿ ಬಲ ತಂದುಕೊಡುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಈ ಈ I T ಫೀಲ್ಡಲ್ಲಿ ಇರ್ತಕ್ಕಂಥವರಿಗೆ, ಶಾಲೆಗಳಲ್ಲಿ ಇರ್ತಕ್ಕಂಥವರಿಗೆ, ಯಾರು ಉಪನ್ಯಾಸಕರು, ವೃ ಇವರಿಗೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಣಕಾಸಿನ ಸಮೃದ್ಧಿಯೂ ಇದೆ, ಒಳ್ಳೆಯ ಅವಕಾಶಗಳು ಸಿಗುತ್ತೆ, ಚೆನ್ನಾಗಿದೆ ರೀ. ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿಯೂ ಚೆನ್ನಾಗಿದ್ದಾನೆ, ಹೀಗಾಗಿ ಕರ್ಮಾಧಿಪತಿ ಶನಿಯೂ ಚೆನ್ನಾಗಿದ್ದಾನೆ. ಈ ಎಲ್ಲ ಕಾರಣಗಳಿಂದ ತುಂಬ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಪರಿಹಾರಕ್ಕೆ ಏನಪ್ಪ ಅಂದರೆ ಅಲ್ಲಿ ಭಾಗ್ಯದ ಮಾಂದಿ ಇದು ಸ್ವಲ್ಪ ಕಿರಿಕಿರಿ ಮಾಡುತ್ತೆ. ಈ ಕಾರಣದಿಂದಾಗಿ ಕೃಷ್ಣ ಪ್ರಾರ್ಥನೆ ಮಾಡಿ, ಪಿತೃದೇವತೆಗಳ ಸ್ಮರಣೆಯನ್ನು ಮಾಡಿಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ನೋಡಿ, ಈ ದಿವಸ ಚಂದ್ರ ಗುರು ಧನಾಧಿಪತಿ ವ್ಯಯದಲ್ಲಿದ್ದಾನೆ, ಕರ್ಮಾಧಿಪತಿ ಜೊತೆಗೆ. ಹೀಗಾಗಿ ವೃತ್ತಿಯಲ್ಲಿ ಹಣ ಸಂಬಂಧಿ ತೊಂದರೆಗಳು ಉಂಟಾಗೋದು, ವೃತ್ತಿಯಲ್ಲಿ ಪ್ರೆಷರ್ ಆಗ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸ್ವಲ್ಪ ಲಾಸು ಉಂಟಾಗೋದು, ಈ ಥರದ್ದೆಲ್ಲ. ಮ ಅಷ್ಟಮದಲ್ಲಿ ಬೇರೆ ಮಾಂದಿ ಉದಯ ಆಗಿದೆ. ಹೀಗಾಗಿ ನಷ್ಟ, ಕಥೆ, ನಿಮ್ಮ ವ್ಯಥೆ ಆಗುತ್ತೆ ಈ ದಿವಸ.
ಹೀಗಾಗಿ ಸ್ವಲ್ಪ ಕ್ಲಿಷ್ಟವಾಗಿದೆ. ಏನಪ್ಪ ಅಂದರೆ ಬುಧನ ಸಂಚಾರ ಚೆನ್ನಾಗಿದೆ, ನಿಮ್ಮ ರಾಶ್ಯಾಧಿಪತಿ. ಹೀಗಾಗಿ ಸ್ವಲ್ಪ ಕ್ಲೋಸ್ ಫ್ರೆಂಡ್ಸ್ ಮತ್ತು ಬಂಧುಗಳು ಇವರಿಂದ ನಿಮಗೆ ಸ್ವಲ್ಪ ಸಹಕಾರ ಸಿಗುತ್ತೆ. ಅವರಿಗೆ ದಿವಸ ಮನೆಗಿರೋದಕ್ಕಿಂತ ಹೆಚ್ಚಾಗಿ ಸ್ನೇಹಿತರ ಜೊತೆಗೆ ಹೆಚ್ಚು ಇದು ಬೇಡ ಅಂತ ಅನಿಸುತ್ತೆ ಮನಸ್ಸಿಗೆ. ಅಲ್ಲಿ ಸಮಾಧಾನವೂ ಸಿಗುತ್ತೆ, ಅಲ್ಲೇನು ಸಮಸ್ಯೆ ಇಲ್ಲ. ಈ ದಿವಸ ಇದು ಸ್ವಲ್ಪ ತೊಡಕಷ್ಟೇ, ಈ ದಿವಸ ಮತ್ತು ನಾಳೆ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ನೀವು ಈ ದಿವಸ ನೀವು ಕೂಡ ಕೃಷ್ಣ ಪ್ರಾರ್ಥನೆ ಮಾಡಿ, ಪಿತೃದೇವತೆಗಳ ಸ್ಮರಣೆ ಮಾಡಿಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ನೋಡಿ, ರಾಶ್ಯಾಧಿಪತಿ ಲಾಭದಲ್ಲಿದ್ದಾನೆ, ಗುರು ಜೊತೆಗೆ ಭಾಗ್ಯಾಧಿಪತಿ ಜೊತೆ ತುಂಬ ತುಂಬ ಒಳ್ಳೆಯದು. ಪಿತೃಕಾರ್ಯ, ದೇವಕಾರ್ಯ ಇಂಥವುಗಳಲ್ಲಿ ಭಾಗಿಯಾಗಿ ಒಂದು ಸಜ್ಜನರ ಜೊತೆಗೆ ಒಂದು ವಾತಾವರಣ, ಅದೇ ನಿಮಗೆ ಲಾಭ. ಸತ್ಸಂಗವೇ ಲಾಭ. ಸತ್ಸಂಗದ ಲಾಭವನ್ನು ಪಡಿತೀರಾ ಈ ದಿವಸ ಕರ್ಕಟಕ ರಾಶಿಯವರು, ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲಿ ವಿರೋಧಗಳು ಬರುತ್ತೆ. ಈ ದಿವಸ ನೀವು ಈ ಭೋಗವನ್ನು ಬಿಟ್ಟು ಧ್ಯಾನ, ತಪಸ್ಸು ಇವುಗಳ ಕಡೆಗೆ ಮನಸ್ಸು ಮಾಡ್ತೀರಾ, ಅಂಥದ್ದು ಒಂದು ಲಕ್ಷಣ ಇದೆ. ಮತ್ತು ಬುಧ ಈ ದಿವಸ ತೃತೀಯಕ್ಕೆ ಹೋಗ್ತಾನೆ, ಸಹೋದರ ಸಹಕಾರ ಚೆನ್ನಾಗಿರ್ತದೆ. ಹೆಚ್ಚು ಆತಂಕ ಪಡುವ ಅವಶ್ಯಕತೆ ಏನೂ ಇಲ್ಲ. ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ, ಲಾಭದಾಯಕವಾಗಿದೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಶಿವಶಕ್ತಿಯ ಆರಾಧನೆ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಜಾಣ್ಮೆ ಇದೆ, ಜೊತೆಗೆ ಸಾಧನೆಯೂ ಇದೆ, ಫಲ ಒಳ್ಳೆಯ ಫಲ ಇದೆ. ಈ ದಿವಸ ಹೊಸ ಅವಕಾಶಗಳಿಗೆ ದಾರಿಯಾಗುತ್ತೆ. ಅದರಲ್ಲೂ ಈ ತೆಂಗಿನಕಾಯಿ ವ್ಯಾಪಾರ ಮತ್ತು ಕೃಷಿ ಸಂಬಂಧಿ ವ್ಯಾಪಾರ ಇವುಗಳಿಗೆಲ್ಲ ತುಂಬ ಚೆನ್ನಾಗಿ, ಸಿಹಿ ಪದಾರ್ಥಗಳು ತುಂಬ ಚೆನ್ನಾಗಿದೆ, ಹೆಚ್ಚಿನ ಲಾಭಗಳಿಗೆ ಅವಕಾಶ ಇದೆ. ಈ ದಿವಸ ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳಬಹುದು, ಈ ಚಾಕು ಚೂರಿ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ದಿವಸ ಬುಧ ಪರಿವರ್ತನೆ ತುಂಬ ತುಂಬ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ, ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿರ್ತದೆ, ಬರವಣಿಗೆಕಾರರಿಗೆ ಮತ್ತು ಈ ಮುಖ್ಯವಾಗಿ ಅಕೌಂಟ್ಸ್ ರಿಲೇಟೆಡ್ ಇರ್ತಕ್ಕಂಥ ಯಾವುದೇ ಫೈನಾನ್ಷಿಯಲ್ ಫೀಲ್ಡ್ ಅಂದರೆ ಅದು ಸಾಕಷ್ಟು ಶಾಖೆಗಳಿದ್ದಾವೆ, ಅಲ್ಲೆಲ್ಲರಿಗೂ ಸ್ವಲ್ಪ ಮಟ್ಟಿಗೆ ಅನುಕೂಲವೇ ಇರ್ತದೆ. ಸಿ ಎ ಇತ್ಯಾದಿ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ಉತ್ತಮ ಫಲ, ಹಣವೂ ಹರಿದು ಬರುತ್ತೆ, ಮಾತು ಹಣ ಎರಡೂ ಒಟ್ಟೊಟ್ಟಿಗೆ ಬಂದ್ಬಿಡುತ್ತೆ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಕೃಷ್ಣ ಸನ್ನಿಧಾನದಲ್ಲಿ ಒಂದು ತುಳಸಿ ಅರ್ಚನೆ ಮಾಡಿಸಿ, ಹೆಚ್ಚಿನ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿ ಚಂದ್ರ ಗುರು ಇದ್ದಾರೆ, ತುಂಬ ಒಳ್ಳೆಯದು. ಉತ್ತಮವಾದ ಸಜ್ಜನರ ಸಹವಾಸ, ಉತ್ತಮ ಕಾರ್ಯಗಳಲ್ಲಿ ಒಂದು ಅವಕಾಶಗಳು, ಅಥವಾ ನೀವು ಅಂತಹ ಕಾರ್ಯಗಳಲ್ಲಿ ಚಟುವಟಿಕೆಯಲ್ಲಿ ತೊಡಗತಕ್ಕಂಥದ್ದು ಈ ಥರದ್ದೆಲ್ಲ ಇದೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಬಲ ಇದೆ. ಬುಧ ಬೇರೆ ಬಂದ್ಬಿಡ್ತಾನೆ ಕರ್ಮಾಧಿಪತಿ, ಹೀಗಾಗಿ ತುಂಬ ಚೆನ್ನಾಗಿರ್ತದೆ. ಕೆಲಸದಲ್ಲಿ ಒಂದು ಉನ್ನತಿ ಕಾಣಲಿಕ್ಕೆ, ಬಡ್ತಿ ಅಂತೀವಲ್ಲ ಅಂಥದ್ದಕ್ಕೆ ಅವಕಾಶ, ಅಥವಾ ನೀವೇ ಸ್ವತಂತ್ರವಾಗಿ ಕೆಲಸ ಮಾಡ್ತಕ್ಕಂಥ ಆಲೋಚನೆ ಬಲವಾಗುತ್ತೆ. ಎಷ್ಟೋ ಜನಕ್ಕೆ ಆಗಿರ್ತದೆ, ಏನಾದ್ರು ಸ್ವಂತ ಮಾಡಿಬಿಡ್ಲಾ, ಈಗ ಹೊರಗಡೆ ಸಾಕು, ಇನ್ನೊಬ್ಬರ ಕೈ ಕೆಳಗೆ ದುಡ್ದು ದುಡ್ದು ಸಾಕಾಯಿತು, ಈ ಥರದ್ದು ಯೋಚನೆ ಇರ್ತದ. ಅಂಥವ್ರಿಗೆ ದಿವಸ ಹೆಚ್ಚಿನ ಅಂಥದ್ದೊಂದು ಒತ್ತಡ ಬಂದ್ಬಿಡುತ್ತೆ.
ಇಲ್ಲ ನಾನು ಮಾಡಿಬಿಡಿ ಈ ದಿವಸ ನಿರ್ಣಯ ಮಾಡಿಬಿಡ್ತಾರೆ, ಅಂಥದ್ದೊಂದು ಸಾಧ್ಯತೆ ಕೂಡ ಇದೆ. ಆದರೆ ಪಂಚಮದಲ್ಲಿ ಮಾಂದಿ ಉದಯ ಆಗಿದೆ. ಹೀಗಾಗಿ ಈ ದಿವಸ ಇನ್ನೊಬ್ಬರಿಗೆ ಪ್ರಾಮಿಸ್ ಕೊಡುವಾಗ ಅಥವಾ ಶ್ಯೂರಿಟಿ ಹಾಕುವ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಶ್ಯೂರಿಟಿ ವಿಚಾರದಲ್ಲಿ ಹುಷಾರಾಗಿರಬೇಕು. ಪ್ರಾರ್ಥನೆಗೆ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಇನ್ನೂ ಅನುಕೂಲ ಆಗುತ್ತೆ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.